ಈ ದಿನ ಬೆಳಗ್ಗೆ kalburgi ನಗರದ ಒಂದು ಖಾಸಗಿ ವಿದ್ಯಾಸಂಸ್ಥೆಯಿಂದ ಒಂದು Threat Email ಬಂದಿರೋ ಬಗ್ಗೆ ಮಾಹಿತಿ ಬಂತು. ತಕ್ಷಣ ನಮ್ಮ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ ಮತ್ತು ಎಲ್ಲ ವಿದ್ಯಾರ್ಥಿಗಳನ್ನು ಇವ್ಯಾಕ್ಯುವೇಟ್ ಮಾಡಿಸಿದ್ದಾರೆ. ಮತ್ತು ನಮ್ಮ ಏನು ಸ್ಪೆಷಲ್ ಟೀಮ್ಸ್ ಇದೆ, ಬಿ ಡಿ ಡಿ ಎಸ್ ಮತ್ತು ಎ ಎಸ್ ಸಿ ಚೆಕ್ ಟೀಮ್ಸ್ಗಳನ್ನು ಸ್ಥಳಕ್ಕೆ ಕಳುಹಿಸಿ ಸಂಪೂರ್ಣ ಕ್ಯಾಂಪಸನ್ನು ಪರಿಶೀಲನೆ ಮಾಡಿದ್ದೀವಿ. ಮತ್ತು ಪರಿಶೀಲನೆ ನಂತರ ಹೇಳ್ತಾ ಇದ್ದೀವಿ, ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕ ಅವಶ್ಯಕತೆ ಇಲ್ಲ. ಮತ್ತು ಈ ಘಟನೆಗೆ ಸಂಬಂಧಿಸಿದಂತೆ ಏನು ಇಮೇಲ್ ಬಂದಿದೆ, ಅದರಲ್ಲಿ ಸಬ್ಜೆಕ್ಟ್ ಮಾತ್ರ ಈ Threat ಬಗ್ಗೆ ಇದೆ ಮತ್ತು ಒಳಗಡೆ ಇರುವ ಬಾಡಿ ಆಫ್ the email ಅದೆಲ್ಲ ತಮಿಳು ಭಾಷೆಯಲ್ಲಿದೆ. ಮತ್ತು ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡಿ ನೋಡಿದಾಗ ಅದು ಕಂಪ್ಲೀಟ್ ತಮಿಳುನಾಡು ರಾಜಕೀಯ ಬಗ್ಗೆ ಮತ್ತು ಅಲ್ಲಿನ ಪಾಲಿಟಿಕ್ಸ್ ಬಗ್ಗೆ ಬರೆದಿರುವಂಥ ಕಂಟೆಂಟ್ ಇದೆ. ಮತ್ತು ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ ಇಂಟ್ ಅಧಿಕಾರಿಗಳು, ತಮಿಳುನಾಡಿನ ಇಂಟ್ ಅಧಿಕಾರಿಗಳ ಜೊತೆನೂ ಮಾತಾಡಿದ್ದೀನಿ. ಮತ್ತು ಅಲ್ಲಿ ಈ ರೀತಿ ಅಲ್ಲಿ ಇದೇ ವ್ಯಕ್ತಿಯಿಂದ ಕೆಲವು Threat ಇಮೇಲ್ಸ್ ಬಂದಿರೋದ್ರ ಬಗ್ಗೆನೂ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿನೂ ಕೂಡ ನಾವೊಂದು ಈ ಘಟನೆಗೆ ಸಂಬಂಧಿಸಿದಂತೆ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತೀವಿ.
ಆತ ಯಾರು, ಏನು?
ಅಲ್ಲ, ಅದ್ರ ಬಗ್ಗೆ ಈಗಾಗಲೇ ನಾವು ಹೇಳಿದ್ದೀವಿ. ಇದು ಬೇಸಿಕಲಿ ರ್ಯಾಂಡಮ್ ಆಗಿ ಇಲ್ಲಿ ಬಂದಿರುವಂಥದ್ದು ಪ್ರಾಥಮಿಕವಾಗಿ ಕಾಣುತ್ತೆ. ಕಂಪ್ಲೀಟ್ ಏನು ಕಳುಹಿಸಿರೋ ವ್ಯಕ್ತಿ ಇದೆ ಮತ್ತು ಸಬ್ಜೆಕ್ಟ್ ಏನಿದೆ ಇಮೇಲ್ನಲ್ಲಿರುವಂಥ ಮಾಹಿತಿನೂ ಕೂಡ ತಮಿಳುನಾಡಿಗೆ ಸಂಬಂಧಿಸಿದಂಥ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ರೀತಿ ಆತಂಕ ಪಡುವ ಅವಕಾಶ ಇಲ್ಲ. ಇಂಗ್ಲೀಷಲ್ಲಿ ಹೇಳಿದ್ದೇನೆ.
ಒಂದು ಹೋಗ್ಬಿಡ್ತೀವಿ ನಾವು.
ಹಾಂ, ಇಲ್ಲಿ ಯಾರು
ಒನ್ ಮಿನಿಟ್, ಒನ್ ಮಿನಿಟ್. ನಡಿಯೋದ್ರ ಇಲ್ಲ, ಒಳಗೆ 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 ಹೋಲ್ ಸರ್, ಒಳಗೆ ಹೋಲ್, ಜಸ್ಟ್ ಒಳಗೆ ಹೋಲ್ ಸರ್.
ಅಲ್ಲಿ ಒಳಗೆ ಹೋಗ್ಬೇಡ ಅಂದ್ರ ಯಾರು ಬರಬೇಡ್ರಿ. ಇನ್ನ ಟೈಮ್ ಕೊಟ್ರ ಮತ್ತೆ ಅಲ್ಲಿ ನೀವು ನಾವು ಹೋಗೋಣ ಹಾರ್ತಂದ್ರೆ ಏನು ಮಾಡ್ಬೇಕು?
ಹಲೋ.
ಬರ್ರಿ ಸರ್, ಬರ್ರಿ, ಚೆಕ್ ಚೆಕಪ್ ಮಾಡೋಣ ಸರ್. ಹಾಂ, ಚೆಕಪ್ ಮಾಡಿ. ಹಾಂ, ಇಲ್ಲಿ ಸರಿ ಐತೆ. ಇಷ್ಟಾದ್ರೂ ಬಂದದ್ದು. ಹಾಂ ಸರ್.
ನಾನು ಪಬ್ಲಿಕ್ ಅಪ್ಲೈ ಮಾಡಬೇಡಿ.
ಹ್ಞೂ.
ಯಾರಿಲ್ಲ ಬಾಕಲ್ಲ. ಏ ಅನಿಲ, ಅನಿಲ ಇವರು ಸಿ ಪಿ ಸಿ ಅಂತ.
ಇವೆಲ್ಲ ಒಯ್ದು.
ಏನತ್ತ? ಏ ಬರ್ರಿ.